ಹಿಸ್ಟಾರಿಕಲಿ ಆ ರೀತಿ ಹ್ಯಾಬಿಟೇಷನ್ ಇರಬೇಕು ಅಂತ. ಸೊ ಈಗ ಅಲ್ಲೆಲ್ಲ ಅದು ಪೂರ್ತಿ ಜಾಗ ಏನು ಉಳಿದಿಲ್ಲ. ಅಲ್ಲಿ ತಾಂಡಗಳಿಗೆ ನೀವು ಹೋದರೆ ಒಳಗಡೆ ಏನು ಜಾಗ ಉಳಿದಿರಲ್ಲ. ಸೊ ಇರೋ ಮನೆಗೆ ಕಟ್ಟಿ ಕೊಡ್ತೇವೆ. ಅಲ್ಲಿ ಕೆಲವ್ರಿಗೆ ಪಂಚಾಯತಿಯಿಂದ 9, 10 ಏನೋ ಹಾಕ್ಸ್ಕೊಂಡಿದ್ದಾರೆ, ಅದನ್ನು ಕೂಡ ವೆರಿಫೈ ಮಾಡಿಬಿಟ್ಟು ಅಲ್ಲಿ ಇರೋ ಮನೆಗೆ ಮಾಡಿಕೊಡುವಂಥದ್ದು ಇರ್ಬೋದು. ಇದ್ರೂ ಕೂಡ ಇದರಲ್ಲಿ ಕಾನೂನಲ್ಲಿ ಅವಕಾಶ ಇದೆ. ಅಲ್ಲ ಮಾಡ್ತಾ ಇದ್ದೀವಿ, ಅಂಥ ಕಡೆ ಕೂಡ ಮಾಡ್ತಾ ಇದ್ದೀವಿ ನಾವು. ಅಂಥ ಕಡೆನೂ ಕೂಡ ಇದು ಕಾನೂನಲ್ಲಿ ಅದಕ್ಕೂ ಅವಕಾಶ ಇದೆ. ಈಗ ಐತಿಹಾಸಿಕವಾಗಿ ಅಲ್ಲಿ ವಸತಿ ಪ್ರದೇಶ ಬಂದಿದ್ದರೆ ಅಲ್ಲಿ ಹಕ್ಕುಪತ್ರ ಕೊಡಬೇಕು ಅನ್ನೋದೇ ಇದರ ಉದ್ದೇಶ. ಜಾಗ ಸರ್ಕಾರಿ ಇರ್ಬೋದು, ಖಾಸಗಿ ಇರ್ಬೋದು. ಖಾಸಗಿ ಇದ್ದಲ್ಲಿ 2E ಅಂತ ಒಂದು ನೋಟಿಫಿಕೇಷನ್ ಮಾಡಿ ಕೊಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಸೊ ಅದ್ರ ಪ್ರಕಾರ ಮಾಡಿ ಕೊಡ್ತಾ ಇದ್ದೇವೆ. ಯಾಕಂದರೆ ಇದು ಇವತ್ತಾಗಿರೋದಲ್ಲ, 50-100 ವರ್ಷ 200 ವರ್ಷದಿಂದನೂ ಕೂಡ ಅಲ್ಲಿ ತಾಂಡ ಇದೆ. ಸೊ ನಾವು ಬಂದು ನಾವು ಕ್ರಿಯೇಟ್ ಮಾಡಿರೋದಲ್ಲ, ಅದನ್ನು ಏನಿದೆ ನೆಲಮಟ್ಟದಲ್ಲಿ ಅದಕ್ಕೆ ದಾಖಲೆ ಮಾಡಿಕೊಡ್ತಾ ಇದ್ದೇವೆ. ಸೊ ಈಗ ಮುಂದೆ ಇನ್ನೊಂದು ನಾವು ಅಷ್ಟೇ ಪ್ರಮುಖವಾಗಿ ರಾಜ್ಯದಲ್ಲಿ ಈಗ ಮಾಡ್ತಾ ಇರುವಂಥ ಮತ್ತೊಂದು ಕಾರ್ಯಕ್ರಮ ಅಂತೇಳಿದರೆ, ತಮಗೆಲ್ಲ ಗೊತ್ತಿದ್ದ ಹಾಗೆ ಹಿಂದೆ ಸರ್ಕಾರದಿಂದ ಮಂಜೂರಾಗಿರುವಂತಹ ಜಮೀನುಗಳಿಗೆ ಪೋಡಿ ಮಾಡಿಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ದುರಸ್ತು ಪೋಡಿ ದುರಸ್ತು ಮಾಡಿಕೊಡ್ತಕ್ಕಂಥದ್ದು. ಸೊ ನಾನು ಒಂದೆರಡು ಬಾರಿ ತಮಗೆ ಇದನ್ನು ವಿಷಯ ಹಂಚ್ಕೊಂಡಿದ್ದೇನೆ. ಹಿಂದೆ ನಾನು 3 ವರ್ಷದ್ದು ದಾಖಲೆ ತೆಗೆದು ನೋಡಿದರೆ ಸುಮಾರು 5800 ಮಂಜೂರಿದಾರರಿಗೆ ಮಾತ್ರ ಪೋಡಿ ದುರಸ್ತು ಆಗಿದೆ. ಪೋಡಿ ದುರಸ್ತು ಆಗಿರ್ತಕ್ಕಂಥದ್ದು 5800 3 ವರ್ಷದಲ್ಲಿ. ಈಗ ನಾವು ಜನವರಿಯಿಂದ ಇದನ್ನು ರಾಜ್ಯಾದ್ಯಂತ ಒಂದು ಆಂದೋಲನದ ಮಾದರಿಯಲ್ಲಿ ಈ ಹಿಂದೆ ಸರ್ಕಾರದಿಂದ ಮಂಜೂರಾಗಿರುವ ಜಮೀನುಗಳಿಗೆ ಅವರಿಗೆ ಪಕ್ಕಾ ದಾಖಲೆಗಳನ್ನು ಮಾಡಿಕೊಡ್ತಕ್ಕಂಥದ್ದು ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟು, ಸರ್ವೆ ಡಿಪಾರ್ಟ್ಮೆಂಟು ಸೇರಿ ಮಾಡ್ತಾ ಇದ್ದಾರೆ. ಸೊ ಇದು ನಿಮಗೆ ಗೊತ್ತಿದೆ, ಈ ಜಮೀನುಗಳು ಇವರಿಗೆ ಮಂಜೂರಾಗಿ 20, 30, 50, 60, 65 ವರ್ಷ ಆಗಿದೆ. ಆದರೆ ಇಲ್ಲಿವರೆಗೂ ಕೂಡ ಅವ್ರಿಗೆ ದುರಸ್ತು ಆಗದೇ ಇರುವುದರಿಂದ ಅವರು ಎಲ್ಲ RTC ನೋಡಿದರೆ ನೀವು RTCಯಲ್ಲಿ ಅವ್ರದ್ದೊಂದು ಹೆಸರಿದೆ ಬಿಟ್ಟರೆ ಬೇರೆ ಯಾವುದೂ ದಾಖಲೆಗಳು ಅವ್ರಿಗೆ ಆಗಿರಲಿಲ್ಲ. ಹಿಸ್ಸಾನೂ ಆಗಿಲ್ಲ ಅವ್ರಿಗೆ, ಸ್ಕೆಚ್ ಆಗಿಲ್ಲ. ಸೊ ಅದರಿಂದ ಏನಾಗುತ್ತೆ, ಅದನ್ನು ಅವರು ಮಕ್ಕಳಿಗೆ ಕೊಡೋವಾಗಲೂ ಕಷ್ಟ, ಭಾಗ ಮಾಡೋದಕ್ಕೂ ಕಷ್ಟ, ಮಾರಾಟ ಮಾಡೋದಕ್ಕೂ ಕಷ್ಟ. ಅನುಭೋಗದಲ್ಲಿದ್ದಾರೆ ಅನ್ನೋದು ಒಂದು ಬಿಟ್ಟರೆ, ಅನುಭೋಗ ಕೊಟ್ಟಿದ್ದೇವೆ ಇಲ್ಲ ಅಂತಲ್ಲ, ಆದರೆ ಬೇರೆ ದಾಖಲೆಗಳು ಕೇಳಿದರೆ ಆಗಿಲ್ಲ. RTCಯಲ್ಲಿ ಒಂದು ಎಂಟ್ರಿ ಇದೆ ಅಷ್ಟೇ. ಸೊ ಈಗ ಇದರಿಂದ ತುಂಬ ಜನಕ್ಕೆ ತೊಂದರೆ ಆಗ್ತಾ ಇದೆ. ಈಗ ಕಳೆದ 7-8 ವರ್ಷದಲ್ಲಿ ಇದೆಲ್ಲ ಏನಾಗ್ತಾ ಇತ್ತು, ಏಕ ವ್ಯಕ್ತಿ ಪೋಡಿ ಅಂತ ಮಾಡಿದರು. ಅಂದರೆ ನಂದು ಮಂಜೂರಿ ಆಗಬೇಕಾದ್ರೆ ನಾನು ಹೋಗಿ ಅರ್ಜಿ ಕೊಡಬೇಕಾಗಿತ್ತು, ಯಾರು ಅರ್ಜಿ ಕೊಟ್ಟರೆ ಅವ್ರದ್ದು ಮಾತ್ರ ಆಗ್ತಾಯಿತ್ತು. ಆದರೆ ಹಿಂದೆ ಮತ್ತೆ ಏನೆಲ್ಲ ಇದೆ ನಿಮಗೆ ಗೊತ್ತು, ಅದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಈಗ ಅದನ್ನು ನಾವು ಆಂದೋಲನ ಎಲ್ಲರಿಗೂ ನಾವೇ ಸರ್ಕಾರದಿಂದನೇ ಉಚಿತವಾಗಿ ಇವರಿಗೆ ಪೋಡಿ ದುರಸ್ತನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡುವುದನ್ನು ಜನವರಿಯಿಂದ ನಾವು ಆರಂಭ ಮಾಡಿದ್ದೇವೆ. ಆರಂಭ ಜನವರಿಯಲ್ಲಿ ಆದರೂ ಕೂಡ ಅದರ ಹಿನ್ನೆಲೆ 6-8 ತಿಂಗಳು ನಾವು ಕಂಟಿನ್ಯೂಸ್ ಆಗಿ ಸರ್ವೆ ಇಲಾಖೆಯವರು, ರೆವಿನ್ಯೂ ಇಲಾಖೆಯವರು ಕೂತ್ಕೊಂಡು ಹೇಗೆ ಮಾಡೋದು ಅಂತೇಳಿ ಅದಕ್ಕೆ ಬೇಕಾದಾಗೆ ಅದನ್ನು ಮಾಡಬೇಕಾದ್ರೆ ನಿಯಮಗಳು ಸರಳೀಕರಣ ಅವಶ್ಯಕತೆ ಇದೆ ಅಂತೇಳಿ ಸರಳೀಕೃತ ನಿಯಮಗಳನ್ನು ರಚಿಸಿ ಅದನ್ನು ಅಧಿಸೂಚನೆ ಮಾಡಿ ಆದೇಶ ಹೊರಡಿಸಿ ಅದಕ್ಕೆ ಪೇಪರಲ್ಲಿ ಇದೆಲ್ಲ ಕೆಲಸ ಆದರೆ ನಮಗೆ ಮೇಲಿಂದ ಏನೂ ಕಾಣೋದಿಲ್ಲ, ಕೆಲಸ ಆಗಿದೆಯಾ ಆಗಿಲ್ವಾ ಅಂತಲೂ ಗೊತ್ತಾಗಲ್ಲ ಅಂತೇಳಿ ಕಂಪ್ಲೀಟ್ಲಿ ಆನ್ಲೈನಲ್ಲಿ ಪೋಡಿ ದುರಸ್ತು ಮಾಡ್ತಾ ಇದ್ದೇವೆ. ಸೊ ಯಾವ ರಾಜ್ಯದಲ್ಲಿ ಯಾವ ವಿಲೇಜ್ ಅಕೌಂಟೆಂಟ್ ಸರ್ಕಲ್ ಹತ್ರ ಎಷ್ಟು ಬಾಕಿ ಇದೆ, ಯಾವ ಸರ್ವೇಯರ್ ಹತ್ರ ಎಷ್ಟು ಬಾಕಿ ಇದೆ ಅಂತ ನಮಗೆ ಒಂದು ಬಟನ್ನಲ್ಲಿ ಕಾಣುತ್ತೆ. ಆ ಥರ ಆನ್ಲೈನ್ ಸಿಸ್ಟಮ್ ತೊಗೊಂಡು ಬಂದಿದ್ದೇವೆ.